ಇಂಥದೆಲ್ಲ ಒಗಾತಿ ಮಾಡ್ಕೊಂಡ ಹಸನ ಮಾಡಿ ಇಂಥದನ್ನ ಹಾಕತ್ ನೋಡು. ನೋಡಿದ್ರದ ಒಣಗೆ ಸಟ್ರೆ ಐತಿ. ಇದ್ರ ದಗದು ಏನಂತೆನ್ನ ಹೋಯ್ತಾಡ ಎಲ್ಲಿ ಹೋಯ್ತದ? ಒಗಾತಿನ ಹಸನ ಮಾಡಿ ಇಟ್ಕೊಂಡು ಎಷ್ಟೊತ್ತು ಮಾಡ್ಬೇಕು ನಾನು? ಒಗಾತಿನ ಮಾಡಿ ಮಾಡಂದ್ರ ಗೊತ್ತಾಗುಲ್ಲ. ಈ ಹೆಣ್ಣನ್ನ ತಗೊಂಡ ಬಂದ್ ನಮ್ಗೆ ಏನಂದು ಸುಖ ಆಗಲ್ಲ. ಏನು ಮದ್ವಿ ಮಾಡ್ಕೊಂಡು 7-8 ವರ್ಷ ಆತಿ, ಇದ್ರ ಹೊಟ್ಟೆ ಒಂದ್ ಹುಳಾನು ಇಲ್ಲ. ಯವ್ವ, ಎಲ್ಲಿ ಹೋತೇವ ನನ್ನ ಮಗಳ? ಸಾಲಿ ಕಲ್ತಾಳೆ.
ಯವ್ವ, ಕರ್ದಿ ಬೇ?
ಎಲ್ಲಿ ಹೋತೆ ಹುಡುಗಂದು? ಇವ ಬಾರ ಇನ್ನ.
ಇಲ್ಲೇ ಹೋಗಿದ್ದೆ ಬಿಡುವ.
ಇವ ಬಿಸಿಲು ನೋಡ ನನ್ನ ಮಗಳ, ಇಲ್ಲಿ ಮೊದ್ಲ ಸಾಲಿ ಕಲ್ತಾಕಿ ನೀನು. ಬಾ ಇಲ್ಲಿ ಒಳಗ್ ಬಾ, ಒಳಗ್ ನಡಿ. ಅದ್ ಎಲ್ಲಿ ಹೋಗೈತೆ ನೋಡ್ದ.
ಎಲ್ಲಿ ಹೋಗ್ಯಾಳಕಿ ವೈನಿ?
ಎಲ್ಲಿ ಗೆಳೆಯನವಲ್ಲ ಅಕ್ಕತ್ ಹಂಗ ಎಲ್ಲ ಹರಿಕೊಂಡ್ ಕುಂಡಿರ್ತತಿವ. ನನಗಂತಿ ಸಾಕಾತಿ ನನ್ನ ಮಗಳ. ನಿನ್ ನಿನ್ ಒಂದ್ ಮಾತು ಹೇಳುದ ಅಂದ್ರತಿ ಈಗ. ಇನ್ನ ಸಾಲಿ ಕಲ್ತದ್ದೆಲ್ಲ ಮುಗಿದ್ ಹೋತಿ. ಸಾಕಿನ ಸಾಲಿ ಎಲ್ರ ಚಲೋ ಮನ್ತಾನ ನೋಡೆ, ಮದ್ವಿ ಮಾಡಿ ಕೊಡ್ತಾನೆ ಅಂತ.
ಆಕಿ ಅಣ್ಣನ ಮೊದಲ ಇನ್ನೊಂದ್ ಹೆಣ್ ತಗದ್ ಮಾಡ.
ಬಾಳ ಚಲೋ ಚಲೋ ಹೇಳಿದ್ನಿ. ಮೊದಲು ಹೆಣ್ಣ ತಗದ ಹೆಣ್ಣ ತೆಗದ ಬಿಡ್ತಾನ.
ಮೊದಲ ಅವ್ನ್ ಮದ್ವಿ ಮಾಡ.
ಏನು 4-5 ವರ್ಷ ಆಯ್ತು ಮದುವೆ ಆಗಿದ್ರು ಹೊಟ್ಟೆ ಆ ನಮ್ಮ ಬಿರಿಯಾನ ಕೂಡ ಮದ್ವೆ ಅದಾರ. ಎಡ್ಡೆಡ್ ಹಡದ್ರ, ಎಡ್ಡೆಡ್ ಹಡದಾರ.
ನೋಡ್ವ,
ಇದ್ರ ಹೊಟ್ಟೆಯಾಗ ಒಂದ್ ಹುಳಾನೇ ಇಲ್ಲ.
ಏನ್ ಮಾಡ್ತಿ?
ಏನ್ ಮಾಡುದು? ಕಂಡ ಕಡೆ ಕುರಿದಾವು, ಊರಾಗ ಹೊಲ ಐತಿ, ಬೋರ್ ಹಾಕ್ಸ್ಯಾನು. ಒಂದ್ ಬಿಟ್ಟು ಎರಡ್ ಬೋರ್ ಅದಾವ, ಕಂಡ ಕಡೆ ಕುರಿ ಅದಾವ. ನಾನ್ ರಗಡ ಆಸ್ತಿ ಅದ ಇರಾವ ಒಬ್ಬ ಮಗ. ಏನ್ ಮಾಡ್ದ ನಾನ್ ತಗೊಂಡ?
300 ಕುರಿ ಅದಾವ.
300 ಇವ್ರು ಕೊಟ್ಟು ಹೊಡ್ಕೊಂಡ್ 500 ಕುರಿ ಅದಾವ.
ನೋಡುವ, ಇಷ್ಟೆಲ್ಲಾ ಐತಿ.
ಹ್ಮ್.
ಎಲ್ಲಾರ ಬ್ಯಾರೆ ಹೆಣ್ ತೆಗಿ ನೀನ.
ಅದಕ್ಕ ಬ್ಯಾರೆ ಹೆಣ್ ತಗದ ಮದ್ವಿ ಮಾಡ್ಯಾಕ ನನಗೂ ಬ್ಯಾಡ ಒಂದ್ ಮನಿ ದೀಪ ಹಚ್ಚಾಕ.
ಇದೇನಚ್ಚಿ ಬೇಕ.
ಮತ್ ಇದೊಂದ್ ದೊಡ್ಡ ಮನ ತಗೊಂಡ್ ಮಾಡ್ದೇನಂತೆ.
ಅದ್ನ ನೋಡ್ನಿ ಎಲ್ಲಾರ ಹೆಣ್ಣ.
ನನಗ ಮನಸ್ಸಿಲ್ಲ, ಅದ್ರ ಮೇಲೆ ಇಷ್ಟ ಇಲ್ಲ, ಅದ ಮಾಡಿದಾಗ ನನ್ ಸೇರ್ಕಿಲ್ಲ ಇದ್ದತ್ ಹೇಳ್ಬೇಕತ್ತಾರ ನನಗ.
ಅಡ್ಗೆ ಯಾರ ಚಲೋ ಮಾಡ್ತಾಳ ಇಲ್ಲ?
ಅಯ್ಯೋ, ಇದ್ರ ಅಡಿಗೆ ಕಾಟಿ ಕಾಟಿ ತಿನ್ನೋದಲ್ಲ ಅಂತ ಅಡಿಗೆ ಮಾಡ್ತತಿ. ಮತ್ತೇನ್ ನಿರ್ವಾಣ ಇಲ್ಲ. ಆವಂತಿ ಈಕಿ ಹೇದಂಕಿ ಗುಲಾಮ ಅದ ಎಂತಾದ ಮಾಡಿ ತುತ್ತತಿ ತಿತ್ತತಿ ಕುಂಡಿರ್ತತಿ. ನನ್ನ ಮಗ ಅಂತ ಕರ್ನ ಹೊತ್ತಿರ್ಬೇಕಾದಾಗ ನುಚ್ಚು ಮಾಡ್ಬೇಕು, ಮಜ್ಜಿಗೆ ಮಜ್ಜಿಗೆ ಕಡಿಬೇಕು. ಕೆಣ್ ಮ್ಯಾಗಿನ ಮಸ ತೆಗೆದ ತೆಗೆದ ಬೆಣ್ಣೆ ತೆಗೆದ ಹಾಕ್ತಿದ್ವಿ ಅಂತ ತಿಂದ ಈಗ ತಿಂತಾತಿ. ಎತ್ತ ಬಿಡ ಯಾವಾದ್ರದ ನನಗಂತ ಜೀವ ಸೇರೋದಿಲ್ಲ. ನಾ ಸುಮ್ಮನ ಎರಡ್ ರೊಟ್ಟಿ ತಗೊಂಡ್ ಅದ್ರ ರೊಟ್ಟಿ ಅಂತ ಕಾಕೋಳ, ಎರಡ್ ರೊಟ್ಟಿ ಹಚ್ಕೊಂಡ್ ಅಷ್ಟ್ ಖಾರ ಹಚ್ಕೊಂಡ್ ಮೊಸರು ಹಾಕೊಂಡ್ ತಿಂದ್ ಎದ್ದು ಬಿಡ್ತಾನ. ತಲೆ ಕೆಡ್ಸ್ಕೋದಿಲ್ಲ.
ಯವ್ವ, ಅದೆಲ್ಲಾ ಬಿಡ, ಎಲ್ಲಿ ಹೋಗ್ಯಾಳ ನೋಡಕ್ಕೆ. ಏನಾರ ಉಣ್ಣಾಕ ಏನಾರ ಮಾಡ್ಯಾಳ ಏನ್ ನೋಡಕ್ಕೆ.
ಇವ ಎಲ್ಲಿ ಹೋಗೈತ್ ನೋಡ್ತಾನ ಬಾ. ಹೆಣ್ಣ ಹೆಣ್ಣ ನಮಗ ಹೆಮ್ಮಾರಿ ಆಗೈತಿ ಬಾರಿವ. ಎಲ್ಲಿ ಹೋತಿ, ಎಲ್ಲಿ ಹೋತಿ ಯಾರಿಗ್ ಗೊತ್ತ.
ಹುಡುಕಕಿನ.
ಅಡ್ಡಾಡ್ದ.
ಏ ಲಕ್ಕಿ, ಬಾರ ವಾಲಕ್ಕವ್ವ ಬಾ.
ಹಾ ಬಂದ್ ತಡೀರಿ ಅತ್ತಿ, ಆಚೆ ಕಡೆ ಕುರಿ ದಾಟ್ಸ್ಕೊಟ್ ಬರಾಕ್ ಹೋಗಿನ್ರಿ.
ನೋಡಿ ಹೆಂಗ್ ನಿಂತಾಳ ನೋಡ.
ನಿಂತತ್ ನೋಡ್ದ ಬರೀ ಹಿಂಗನ ತಂಗಿ ಹತ್ರ ದಗದ.
ನೋಡಿ ಹಿಂಗ್ ಮಾಡಿದ್ರ ಮನ್ಯಾಗ ಊಟ ಗೀಟ ಬೇಡ.
ಅಲ್ಲ, ಒಂದು ಬುಟ್ಟಿ ಬುಟ್ಟಿ ಮುಸುರಿದಾವ. ಆ ಮರಿಗಳಿಗೆ ಮರಿಗೆ ಮೇವ್ ತರಾಕ್ ಹೋಗ್ಬೇಕು, ಯಾವ್ದು ವಿಚಾರ ಇಲ್ಲ.
ಎಲ್ಲಾ ತಿಕ್ಕಿಟ್
ಅವ ಹಿರಿಯ ಕುರಿಯಾಗ ಹೋಗ್ಯಾನ.
ಹ್ಮ್.
ಕುರಿಯಾಗ ಹೋದ ಗಂಡ ಊಟ ಕಟ್ಟಬೇಕು, ಅವ ಊಟ ಹಚ್ಚದಿರ್ತಾವು, ಏನ್ ಮಾಡ್ಬೇಕು ಒಟ್ಟ ವಿಚಾರ ಇಲ್ಲ ಅವ್ನು. ಆ ಹೆಣ್ಣಿಗೆ.
ನಂಗ ಊರಾಗ ಕಳಿಸಿ ಚಲೋ ಮಾಡಿ ನೀನ.
ಯವ್ವ, ನೀ ಸಾಲಿ ಕಲ್ಸ ಆದಿವ, ನೀನು ಚಲೋ ಮನ್ತಾನ ಕೊಡ್ತಾನ, ಚಲೋ ಮನ್ತಾನ ಕೊಟ್ಟ ತನ್ನಗ ಕೈ ತಕೊಂಡ್ ಸುಮ್ಮಿದ್ದು ಬಿಡ್ತಾನ. ಆವಂತಿ ಬೇಪ ಬ್ಯಾಡ ನನ್ನ ಮಗನ, ಬ್ಯಾಡ ನನ್ನ ಮಗನ, ಅದನ್ನ ಬಿಟ್ಟು ಬಿಡಿ, ಇನ್ನೊಂದ್ ಹೆಣ್ಣು ನೋಡ್ತಾನ, ಮದ್ವಿ ಮಾಡ್ತಾನ ಅಂತ ರಗಡ್ ಹೇಳಿನಿ. ಅವ ನನ್ನ ಮಾತು ಒಂದು ಮಾತು ಕೇಳವಲ್ಲ.
ನೀ ಹುಡುಕ ಅವಂದೇನ್ ಕೇಳಿ.
ಅದ ಬರ್ಲ ಬರ್ಲಿ, ಬಂದ್ ಗಟ್ಟಿ ಕಚ್ಚಿರ್ತಾನ, ಒಂದ್ರದಾಗ ಯಾರು ಮಾಡ್ತಿರ್ತಾನ, ನಾನು ಬಿಡ್ತಾನ ಇಲ್ಲ. ಎಲ್ಲಿಗಿದ್ದೆ?
ಮಡ್ಡಿಗೆ ಕುರಿ ಹೊಡ್ಕೊಂಡ್ ಹೋದ್ರ ದೊಡ್ಡ ಮಾವ, ಅದಕ್ಕ ಆಚೆ ದಾಟಿಸ್ಕೊಡ್ ಬಾ ಯವ್ವ ಅಂತಂದ್ರ ದಾಟಿಸ್ಕೊಡಕ್ ಹೋಗಿನಿ. ಆಚೆ ಈಚೆ ಬೆಳಿ ಐತ್ಲಾ, ಮತ್ ಬಾಯಿಗೆ ಹಾಕ್ಯಾವ ಮೊದ್ಲ ಒದ್ರಾಡ್ತಾರ ರೈತರ ಅಂತ ಹೇಳಿ.
ದಾಟಿಸ್ ಬಂದಿ?
ಹಾ ದಾಟಿಸ್ ಬಂದ್ವಿ.
ನೋಡೋಗ ತಗದ ನೋಡೋಗ, ಆ ಹುಡುಗಿ ಹಸುದಾತ ಇತ್ತ ಆಳು.
ವೈನಿ, ಏನ್ ಮಾಡಿರ ಅಡ್ಗಿ?
ರೊಟ್ಟಿ ಮಾಡಿ ನೀವ ಇನ್ನೇನ್ ಪಲ್ಯ ಇಟ್ ಮಾಡ್ರ ಆತ, ರೊಟ್ಟಿ ನುಚ್ಚ ಮಾಡಿನಿ, ಮಜ್ಜಿಗೆ ಇಟ್ ಕಡ್ಕೆಸ ಪಲ್ಯ ಇಟ್ ಮಾಡ್ರಿ ಮುಗೀತ, ಹಾಕಿ ಕೊಡ್ತೇನೆ.
ಲಘು ಮಾಡ್ಕೊಡ್ರಿಪ್ಪ, ಹೊಟ್ಟೆ ಹಸು ಆಗೈತಿ.
ಮಾಡೋಗ ಹೊತ್ತ ನೆತ್ತಿ ಮೇಲೆ ಬಂದತಿ. ಆ ಹುಡುಗ ಉಣ್ಣಾಕ್ ಹೋಗ್ಬೇಕ, ಹಸುರ್ತಾವ ಎರಡು ಮಕ್ಳ.
ಅವ್ರ ಇಲ್ಲೇ ಮನೆಗೆ ಬಂದ್ ಉಂತನಂತ ಅಂದಾರ ಬೇ, ಬರ್ತಾರ ಈಗ ಅವ್ರ.
ಹೇಳಿರು ನಿನ್ನ ಮುಂದೆ?
ಹಾ ಹೇಳಿದಾರ, ಸಣ್ಣ ಮಾವ ಬರ್ತಾನಂತ, ಬಂದ್ ಕೆಸ್ನ ಇಲ್ಲೇ ಉಂತನ್ ತಗೋ, ಬೇಡ ನೀ ತಗೊಂಬರಕ್ ಹೋಗ್ಬೇಡ ಅಂತ ಹೇಳಿದಾನ.
ಹ್ಮ್, ಆಯ್ತು ಹುಡುಗಿ.
ನೋಡ್ಬೇ, ನಮ್ ಮುಂದ್ ಏನ್ ಹೇಳೋಂಗಿಲ್ಲ, ಆಕಿ ಮುಂದೆಲ್ಲಾ ಹೇಳ್ತಾನ.
ಕೇಳ್ದ ಆಕಿ ಹಂಗ ಕೇಳ್ತಾನ ಬರೀ ಆಕಿ ಅಂತ.
ನೋಡು, ಹುಷಾರಿರಿ.
ಬರ್ಲಿ.
ಹೋಗ್ರಿ, ಪಲ್ಯ ಗಿಲ್ಯ ಮಾಡ್ಕೊಡೋಗ್ರಿ.
ಬರ್ರಿ.
ಏ ನೀರ್ ಕಾಸಿದಿಲ್ಲ?
ನಾಂಗಾರ ನೀವ್ ಇನ್ನ ಲೇಟ್ ಮಾಡ್ತೀರಂತ ನೀರ್ ಕಾಸ್ಲಿಲ್ರಿ ನಾ.
ಏ ನಿನ್ನ ಅವನ ಆಗ ಕಳಿಸಿಲ್ಲ ಕುರಿಯ ನಿನಗ.
ಇಲ್ಲ ಬಂದ್ ಕೆಸ ಅಡ್ಗಿ ಮಾಡಾಕತ್ನಿ, ಹಿಂದಿಗಡ್ಸಿ ನೀವ್ ಲೇಟ್ ಮಾಡಿ ಬರ್ತೀರಿ, ಹಿಂದಿಗಡ್ಸಿ ಇಟ್ಟ ಅಂತ ಹೇಳ್ಬಿಟ್ಟಿ ನಾನ. ಈಗ
ಈ ದೌಡ್ ನೀರ್ ಕಾಸ ಬರೀ ಇದ ಆತ್ನಿ ಅಂದ.
ಅಡ್ಗಿ ಮಾಡ್ದೈತಿ, ಮತ್ತ ಒಲಿ ನೋಡಿ ಹಾಕೋತ ಮ್ಯಾಲ ಮಳಿ ಚಿಟ್ ಚಿಟ್ ಚಾಲು ಆಗೈತಿ. ಒಂದ್ ಕೊಡ ತಗೋ ಸುರಿಕೋರಿ.
ತನ್ನಿ ಸುರ್ಕನ್ಯ
ಅದೇನಾಗ ತಗೋ ಸುರಿಕೋರಿ. ಎಲ್ಲಾರು ಹಂಗ್ ಮಾಡಿದ್ರ ಯಾಕ್ ಹೋಗ್ಲಿ? ಅಲ್ಲಿ ಕೆಲ್ಸಾನು ಮಾಡ್ಬೇಕ, ಅಲ್ಲಿ ಕುರಿ ಕಡೆನ್ ಹೋಗ್ಬೇಕ.
ಮಾಡುದ್ಲ
ಏನ್ ಮಾಡ್ತಾರ? ಒಂದ್ ಕೊಡ ತಗೊಂಡ್ ಕೆಸ ಸುರ್ಕೋಗ್ರಿ.
ಇದ ಆತ್ ಬರೀ ಅಂದ.
ಯಪ್ಪ ಬಾಯ್.
ಅಡ್ಗೆ ಮಾಡಿ ಹೋಗ್ರಿ ಅಲ್ಲೇ.
ಹೋಗೇನ್ ತಡೀರಿ, ಎದಕ್ಕ ನಮ್ಮನೆ ಜೀವ ತಿನ್ನತ್ತೀರಿ ನಂದ?
ನೋಡ್ಬಿ.
ಏನಿಲ್ಲ ನೋಡು, ಹಂಗ ನಿತ್ತ ನಿತ್ತ ಬಿಡೋದು. ಯಪ್ಪ, ನಾ ಒಂದು ಮಾತಾಡ ಕೇಳ್ತೇನೆ ನೀನು.
ಹೇಳು. ಹಾ.
ಆ ಈ ಹೆಣ್ಣ ಬೇಡ.
ಹಾ.
ಮದುವೆ ಆಗಿ 5 ವರ್ಷ ಆತಿ. 5 ವರ್ಷ ನಿನ್ನ ವರ್ಗ್ಯಾರು ಎಲ್ಲಾ ಬೀರ್ಯಾಲ ಇವ್ರದ ಲಕ್ಕ್ಯಾರ ಮಕ್ಕಳ ನೋಡಿದಿ, ಎರಡೆರಡ್ ಮಕ್ಕಳ ಅದಾವ.
ಹಾ.
ಆ ಎರಡ್ ಮಕ್ಕಳ ನಿನ್ ಜೋಡಿ ಮದ್ವೆ ಅದಾವ.
ಅದಾರ್ಲ. ಹ್ಮ್.
ಈಕಿ ಇನ್ನ ಹೊಟ್ಟೆಯಾಗ ಒಂದ್ ಹುಳಾನ ಇಲ್ಲ. ಏನ್ ಮಾಡ್ದ ತಗೊಂಡ? ಇನ್ನೊಂದ್ ಮದ್ವಿ ಮಾಡ್ತಾನ, ಮದ್ವೆ ಆಗುವ. ನಂದು ಆಸೆ, 500 ಕುರಿ ಅದಾವ. ಆ ಹೊಲ್ದ ಊರಾಗ ನಾಲ್ಕು ನಾಲ್ಕು ಕುರಿ ಹೊಲ ಐತಿ, ಎರಡ್ ಬೋರ್ ಅದಾವ, ಮನ್ಯಾಗ ಬೇಕಾದಂಗ ಐತಿ. ನನ್ನ ಮನಿಗ್ ಹಚ್ಚಾಕ ಒಂದ್ ದೀಪ ಬೇಕೋ ಬೇಡ?
ದೇವ್ರ ಅವ ಯಾವಾಗ ಕೊಡ್ತಾನ ಅವಾಗ ತಗೋಬೇಕ. ಆ ಈ ಮಕ್ಕಳ ಅವ್ರ ಹನಿಬಾರ ಚಲೋ ಇತ್ತು ದೌಟ್ ಅದು ನಮ್ ಹನಿಬಾರ್ದಾಗ ಏನ್ ಮಕ್ಳ ಇಲ್ಲ ಅಂತ ಇರ್ತಾವ. ಒಂದಿಟ್ಟ ಸಮಾಧಾನ ಇರ್ಬೇಕ.
ಏನ್ ಸಮಾಧಾನ ಇರ್ಬೇಕು? ಎಷ್ಟು ದಿವಸ ಸಮಾಧಾನ? 1 ವರ್ಷ, 2 ವರ್ಷ, 4 ವರ್ಷ ಆಯ್ತು ಮದುವೆ ಆಗಿ, ಇನ್ನವರೆಗೆ ಅದು ಹೊಟ್ಟೆ ಒಳಗೆ ಒಂದ್ ಹುಳ ಇಲ್ಲ, ಹಡ್ದದಿಲ್ಲ, ಕೊಕ್ಕಿಲ್ಲ ಕುಕ್ಕಿಲ್ಲ, ಏನಿಲ್ಲ. ಗೊಟ್ಟ ಮೂಳ ಅದು ಬೇಡ. ನಾ ಹೇಳ್ದದ್ ಕೇಳ. ನನ್ನ ಮದ್ವೆ ಮಾಡ್ತಾನ, ಮದ್ವೆ ಆಗು.
ಬರೇ ವಜ್ಜಾಕ್ ಮಾಡ್ಕೊಂಡ ಬರೀ ಇದ ಸಡಗರ ನಿಂದ, ಬರೀ ಇದನ್ನ ಕೇಳೋದ.
ಅಲ್ಲಲ್ಲ, ನಾ ಏನ್ ತಪ್ಪು ಹೇಳ್ತಾನ ನಿನಗ? ಹಡದ ಹೊಟ್ಟಿನ ಹಡದ ತಾಯಿ ನಾ ನಿನಗ ತಪ್ಪು ಹೇಳ್ತಾನು? ಆ ನನ್ನ ಮಗನ ಹೊಟ್ಟಿಲ್ ನಾನು ಕಾಣ್ಬೇಕು, ಆಡಿಸ್ಬೇಕು, ಎತ್ಕೊಂಡು ಮುದ್ದಾಡ್ಬೇಕು, ಆಸೆ ಇಲ್ಲ ನನಗ.
ಎಲ್ಲಾರಿಗೂ ಆಸೆ ಇದ್ದಿರ್ತೈತೆ, ಒಂದಿಟ್ಟು ಇರ್ಬೇಕ, ಅದಕ್ಕೂ ಸಮಾಧಾನ. ದೇವ್ರ ನಮ್ಮನೇನ್ ಹಿಂಗ ಇದ್ ಬಿಡ್ತಾನೆ, ನಮಗೂ ನಾಳೆ ಮಕ್ಕಳ ಕೊಡ್ತಾನ.
ಎಲ್ಲಿ ಯಾಕೆ ಹೇಳಂಗ ಕೇಳ ನೀನು? ನನ್ನ ಮಾತು ಬೆಲೆನೇ ಇಲ್ಲನಾ?
ಅಣ್ಣ, ಅವ್ವ ಹೇಳ್ದಂಗ್ ಕೇಳ ಒಂದ್ ಸ್ವಲ್ಪ.
ಅಕ್ಕಿ ಒಂದ್ ಮನಿ ಬಿಟ್ಟು ಬಂದಾಳ ಅನ್ಬೇಕ, ಅಕ್ಕಿ ಪ್ರೀತಿ ವಿಶ್ವಾಸ ಕೊಡ್ಬೇಕ. ಹಿಂಗ ಕಿರಿಕಿರಿ ಮಾಡ್ಬಾರ್ದ ಮಕ್ಕಳಾಗಿಲ್ಲ ಅಂತೇಳಿ.
ಕಿರಿಕಿರಿ ಮಾಡಿಲ್ಲ. ನಾವೇನ ಆಕಿಗೇನು ಕುಂಡ್ರು ನಿತ್ರು ಯಾಕಲ್ಲ, ಕುಂತ್ರು ಯಾಕಲ್ಲ, ನಾ ಏನ್ ಹೇಳೋದಿಲ್ಲ. ಮಾಡೋದ್ ಯಾವ್ದ ಮಾಡ್ತಾನೆ, ನೀಗ್ದಟ್ ಮಾಡ್ತಾನ. ನನಗೂ ಮೊಮ್ಮಕ್ಕಳ ಎತ್ಕೊಂಡ್ ಎತ್ಕೊಂಡ್ ಆಡ್ಸು ವಯಸ್ಸ, ನನಗೂ ಒಂದು ಕಾಜಿ ಕಕ್ಲಾತಿ ಅಂತ ಇರ್ತೈತೆ. ಮತ್ ಏನ್ ಮಾಡ್ತಿದನ? ಮಧ್ಯೆ ಹೊಲ ಗಳೆ ಹೊಡ್ದಂಗ ಆಗೈತೆ ನನ್ನ ಜೀವನ.
ಇಲ್ಲ ಏನಾರ ಅನ್ಬಿಡ್ಲ, ಅವ್ರ ಶಟ್ಕೊಂಡ್ ಬಂದ್ಬಿಡ್ದ ಹೆಂಗ?
ಚಟ್ಕೊಂಬರ್ದ ಏನ್ ಮಾಡ್ತಾರ? ಮಾತ್ ಮಾತಿಗೆ ನಿಮ್ಮವ್ವ ನಿಮ್ ತಂಗಿ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತಾರ. ನನಗೇನ್ ಮಕ್ಳು ಬ್ಯಾಡನ್ನ? ನನಗೇನ್ ಆಸೆ ಇಲ್ಲ ನನ್ನ ಮಕ್ಕಳದ?
ನೀ ಯಾಕ ತಲೆ ಕೆಡ್ಸತಿ? ನಾ ಇಲ್ಲ ನೀ
ನೀ ಇದ್ರೇನಾತ? ಬೆಳಗಿನ ಸಂಚಾನ ಕಿರ್ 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 ಮಾಡ್ತಾರ. ಮಾತ್ ಮತ್ತಿಗೆ ಅವ್ನ್ ಮದ್ವಿ ಮಾಡೋಣ ಅವ್ನ್ ಮದ್ವಿ ಮಾಡೋಣ ಅಂತಾರ.
ಅವ್ರ ಅಂದಿದ್ದೆಲ್ಲ ತಲೆ ಕೆಡಿಸ್ಬೇಡ. ನಾ ಅವ್ರ ಅಪ್ಪ ಏನಾರ ಅವ್ರು ಹೇಳ್ದಂಗ ಕೇಳ್ತ ನಾನ, ನೀ ಹೇಳ್ದಂಗ ಕೇಳ್ತನ ಇಲ್ಲನ?
ಮಾಡ್ಕೊಂಡ್ ಬಿಡಕ್ ಹೋಗ್ ನೀನು. ನಿಮ್ಮ ಅವ್ವಂದ ನಿಮ್ ತಂಗಿದ ಮಾತ್ ಕೇಳ ಸುಳ್ಳ ಎಲ್ಲಿದ್ ಕಿರ್ಕಿರಿ ಅದ.
ಯಾರ ಎಲ್ ನೋಡ, ಅವ್ರ ಮಾತ್ ಕೇಳಿ ಏನ್ ಮಾಡ್ಕೊಲ್ಲ ಅಲ್ಲ.
ಏನ್ ಇಲ್ ನೋಡ.
ನಮ್ಗ್ಯಾಕ ದೇವ್ರ ಯಾವಾಗ ಕೊಡ್ತಾನ ಕೊಡ್ತಾನ. ಬಂಗಾರ ಅಂತ ಕೇಂತೈತಿ. ನಿನ್ ಬಿಟ್ ನಾ ಇನ್ನೊಬ್ಬಕಿನ್ ಮಾಡ್ಕೊಂಗಿಲ್ಲ. ಅವ್ರ ಅಂತಾರ ಅಂತೇಳಿ ನೀ ಯಾಕ ತಲಿ ಕೆಡ್ಸೋತಿ? ಒಟ್ಟ ಅಳಾಕ್ ಹೋಗ್ಬೇಡ ನಿಮ್ಮ.
ಮಾತ್ ಮಾತಿಗೆ ಅಂತಾರ ನಿನ್ನ, ಬರೀ ಮಾತ್ ಮಾತಿಗೆ ಮಕ್ಕಳಾಗುಲ್ ನಿನ್ಗ್, ಮಕ್ಕಳಾಗುಲ್ ನಿಂಗಂತೆ ಮಾತ್ ಮಾತಿಗೆ ಅಂತಾರ.
ಅಳಾಕ್
ನನಗೇನ್ ಆಸೆ ಇಲ್ಲ ಮಕ್ಕಳ ಹತ್ಕೋಬೇಕು ಎತ್ಕೋಬೇಕು, ನನ್ ನುಡಿಯಾಗ ಬರ್ಬೇಕು, ನನ್ಗೂ ಹಡಿಬೇಕು ಅನ್ನೋ ಆಸೆ ಇರುದಿಲ್ಲ ನನಗ.
ಎಲ್ಲಾರ್ಗು ಆಸೆ
ಹಲ್ಲಿಗೆ ಸಲಿಗೆ ಅಂತಾರ. ನನ್ನ 300-400 ಕುರಿದ ಮಕ್ಳಿಲ್ ಮರಿ ಇಲ್ಲ, ನನಗೇನ್ ಆಸೆ ಇರುದಿಲ್ಲ ಹೇಳಿ ನೋಡುನು.
ಆಸೆ ಎಲ್ಲಾರ್ಗು ಇರ್ತೈತೆ ಅಲ್ಲ. ಒಂದಿಟ್ಟು ಅವ್ರ ಏನ್ ಮಾತಾಡ್ರಿ ನೀ ತಿಳ್ಕೊಕ್ ಹೋಗ್ಬೇಡ. ನೀ ತಲಿಗೆ ಹಚ್ಕೊಂಡಿ ಅಂದ್ರ ನಮ್ ಬಾಳ್ಯನ ಸಂಸಾರ ಹಾಳಾಕಾವ, ನಮ್ ಜೀವನ ಸಣ್ಣ. ಒಟ್ಟ ನೀ ಕಮ್ಗ ಉಣ್ಕೋ ತಿನ್ಕೋತ ಆರಾಮರ. ಅಲ್ಲ, ನಿನ್ ಜೋಡಿ ನಾ ಅದನ, ನೀ ಯಾಕ ಅನ್ಸ್ತೀಯ? ಅವ್ರ ಅಂದಿದ್ಕದ ಯಾಕೆ ತಲಿ ಕೆಡ್ಸೋತೀನಿ? ಅವ್ರ ಹೇಳ್ದಂಗ ನಾ ಏನ್ ಕೇಳ್ತನ?
ಕೇಳ, ನಿನಗ್ಯಾರ ಬ್ಯಾಡ ಅಂತಾರ?
ಹಾ,
ಕೇಳಕ್ ಹೋಗ, ನಿಮ್ಮ ಅವ್ವನ ನಿಮ್ ತಂಗಿದ ಮಾತ್ ಕೇಳೋಗ್, ನನ್ ಕೇಳಾಕ ಹೋಗ್ಬೇಡ ನೀನ್.
ನಾ ಕೇಳ್ತಾರ ಅವ್ರ ಮಾತ್ ಎಂದ ಕೇಳ್ತೀನಿ.
ಹೌದು
ಅವ್ರ ಮಾತ್ ಕೇಳಿರ್ ಮಾತ್ ಇಟ್ಕೋಬೇಕಿ ಮನ್ಯಾಗ ಬರ್ತೇಳ.
ಬರ್ತಿದ್ದ ನಿನ್ಗ, ಹೋಗ್ ಮಾಡ್ಕೊಳಕ್ ಹೋಗ್ ಇನ್ನಾವಕಿನ್ನ. ಏನ ನಾ ಏನ್ ಅರ್ಥ ಮಾಡ್ಕೋದು?
ಒಂದಿಟ್ಟು ಅರ್ಥ ಮಾಡ್ಕೋ. ಬರೀ ಶಟ್ಕೊಂಡ್ ಶಟ್ಕೊಂಡ್ ಹೋಗುದ ಮಾಡ್ತಿ ಬರೇ.
ಮತ್ತೇನ್ ಮಾಡ್ಲಿ?
ಅಪ್ಪಿ ಅಣ್ಣ, ನಿನ್ನ ಬಂಗಾರ ಅಂತ ನಾನ್ ಹೇಳ್ತಿದ್ದೆ. ನಿನ್ನ ಸುಂದರ ಯಾವಾಗ ಬ್ಯಾಡ ನನಗ. ನಿನಗೆ ಅಪ್ಪನಂತ ಹುಡುಗಿಯಾರ ಬಂದ್ರ ನಾ ಏನ್ ಮದ್ವಿ ಮಾಡ್ಕೊಂಗಿಲ್ಲ.
ಹೌದು
ನೀನ ನನ್ನ ಮಗಳಿದ್ದಂಗ, ಕುರಿನ ನನ್ನ ಮಕ್ಳಿದ್ದಂಗ.
ಕರೆನಾ?
ಕರೆನ ಅವ್ರ ಅಂದಿದ್ದಕ್ಕ ತಲಿ ಕೆಡ್ಸೋಕ್ ಹೋಗ್ಬೇಡ.
ನಿಮ್ಮವ್ವನ ನಿಮ್ ತಂಗಿದ ಮಾತ್ ಕೇಳ್ ಮದ್ವಿ ಮಾಡ್ಕೋಕ್ ಹ್ಞೂ ಅಂದಂದ್ರ
ನನ್ನ ಜೀವನದಾಗ ನಿನ್ ಕೈ ಬಿಟ್ರೆ ಹೇಳ, ನೂರ್ ಮಾತ್ ನೂರ್ ಮಂದಿ ನೂರ್ ಮಾತ್ ಅಂತಾರ ಅಂದ್ರ ನಾ ತಲಿ ಕೆಡ್ಸಂಗಿಲ್ಲ.
ನೀ ನನ್ ಮ್ಯಾಲ್ ತಲಿ ಮ್ಯಾಲ್ ಕೈ ಟಾನಿ ಬೇಡ.
ನಿನ್ ಮ್ಯಾಲ ತಲಿ ಮ್ಯಾಲ ಕೈ ಇಟ್ಟು ಹಾನಿ ಮಾಡಿ ಹೇಳ್ತಾನ, ನಿನ್ ಯಾವತ್ತು ಬಿಟ್ಕೊಳ್ಳ. ನೀನ ನನ್ನ ಮಗಳ, ನೀನ ನನ್ನ ಹೆಂಡತಿ. ಒಟ್ಟ ತಲಿ ಕೆಡಿಸ್ಬೇಡ.
ಆಯ್ತ್ ತಗೋ, ಕೆಲ್ಸ ಮಾಡ್ತಾನ, ನಿನ್ ಜೊತೆ ಕುಂದ್ರಾಕ ಆಗೋಲ್.
ಒಂದಿಟ್ಟ ಹಾ ಸಟ್ಕೊಂಡ್ ಸಟ್ಕೊಂಡ್ ಹೋಗುದ್ ಬಿಡದನ. ನನ್ನ ಹಿಂಗ ನಾಗ ಒಂದಿಟ್ ಚಂದ ಕಾಣ್ತಿ.
ಮತ್ತಿದ್ದಾರ ನಡಿ, ನೀ ಕೆಲ್ಸ ಮಾಡ್ತೇನ.
ನೀರ ನೀರ್ ಕೊಡ್ತ ಇಲ್ಲ.
ತಣ್ಣೀರ್ ಮಾಡ್ಬಾ. ಏನ್ ಮ್ಯಾ ಈ ಕಡೆ ಮುಂದ್ ಬಂದ್ ಬಿದ್ರೆ ಏನ್ ಮಾಡುದು? ಆ ಕಡೆ ಒಳಗ್ ಹೋಗಿ ಕುಂಡ್ರಾನ ಆಗುದಿಲ್ಲೇನ? ಹಂಗ ಮುಂದ ಮುಂದ ಮುಂದ್ ಓಡ್ ಬರ್ತಿರ್ಲ. ಅಣ್ಣವ್ವ ನೀನ? ಬಂಗಾರಿ ಆ ಕಡೆ ಹೋಗು, ಒಳಗ ಒಳಗ್ ಹೋಗಿ ಕುಂದ್ರಿ. ಇಲ್ಲಿ ಬಂದ್ ಬಿದ್ರೆ ಏನ್ ಮಾಡುದು? ಸರಿ ತಕ್ ನಡಿ ಒಳಗ್ ನಡಿ ಯವ್ವ, ನಡಿ ಒಳಗ್.
ನನ್ನ ಒಳಗ್ ಸರಸ್ತಾನ, ನೀ ಹೊರಗ್ ಬಾ. ನಿನ್ಗೆ ಎಷ್ಟ್ ಸತ ಹೇಳುದು ಒಳಗ್ ಹೋಗಂತೇಳಿ? ನಮ್ಮ ಅತ್ತಿ ಮಕ್ಕಳ ಹಡ್ದಿಲ್ ನೀ, ಮಕ್ಕಳ ಹಡ್ದಿಲ್ ನೀ ಅಂತ ಬೈತಾಳ. ಇವ ಮಕ್ಳ ಇರ್ಬೇಕಾರ ಬ್ಯಾರೆ ಮಕ್ಳ ಎದಕ್ ಬೇಕ್ ಯಾಂಬಲ್ ಆಕಿಗೆ? ನಂಗ್ ದೇವ್ರ ಯಾಕ್ ಮಕ್ಕಳ ಕೊಟ್ಟಿಲ್ಲ ಅಂತಂದ್ರ, ಈ ಮಕ್ಕಳನ್ನ ಜಾಪಾನ್ ಮಾಡ್ಕೋರ್ವಾ ನೀನ, ಆಮೇಲೆ ನಿನ್ ಹೊಟ್ಟಾಗ ಹುಟ್ಟಿದ್ದು ಜಾಪಾನ್ ಮಾಡ್ಕೊಂಕೆ ಅಂತೇಳಿ ದೇವ್ರ ನಂಗ್ ಮಕ್ಕಳ ಕೊಟ್ಟಿಲ್ಲ. ನೋಡ, ನೀವೆಲ್ಲಾರು ಅದಿರಿಲ್ಲ, ನೀವೆಲ್ಲಾರು ಇದ್ರುನು ನಮ್ಮ ಅತ್ತಿ ನನಗ್ ಮಾತ್ ಮಾತಿಗೆ ಅಂತಾಳ, ಏ ನಿನ್ ಹೊಟ್ಟಾಗ ಒಂದ್ ಕೂಸ್ ಹುಟ್ಟಿಲ್ಲ, ನಿನ್ ಹೊಟ್ಟಾಗ ಒಂದ್ ಹುಳ ಹುಟ್ಟಿಲ್ಲ ಅಂತ ಹೇಳಿ. ನೀವ್ ಅದಿರಿಲ್ಲ, ಹೇಳ್ರಿ ಆಕಿಗ್, ನಮ್ಮ ಅತ್ತಿಗೆ, ನಾವ ನಮ್ಮ ಅವ್ವಾಗ ಅದೀವಿ, ಆಕಿಗೇನು ಅನ್ಬ್ಯಾಡಂತೆ ನಮ್ಮ ಅತ್ತಿಗೆ ಹೇಳ್ರಿ ಆಕಿಗೆ. ಬಂಗಾರ ಅಂತವ್ರ ನೀವ್ ಇರ್ಬೇಕಾದ್ರುನು ಮತ್ ಮಾತ್ ಮಾತಿಗೆ ಮಂತ, ಏ ಮಕ್ಳಿಲ್ ಮಕ್ಳಿಲ್ಲ ಅಂತೆ. ನೀವ್ ಇರಾಕಾಗ್ಲಿ ಮತ್ತೆ ಯಾಕ್ ಮಕ್ಳು ಬೇಕ್ ನನಗ? ಹೊಡದ್ರಷ್ಟ ಮಕ್ಳನ್ನ? ನೀವೇನ್ ಮಕ್ಕಳಲ್ಲ ನನಗ? ದಾಟ್ ಹೊಂಟ್ರೆ ಸಾಕ್ ಮಮ್ಮಿ ಮೇ ಮಾಡ್ಕರಿತೀರಿಲ್ಲ? ಹ.
ಏ, ನೀರ್ ಕೊಡ್ಬಾಲೆ ಜಾಕಕ್ಕ.
ಹಾ, ಬನ್ನಿ. ಹೋಗ ಕಡೆ.
ನಿಂದ್ರಿ, ಏನೇನ್ ಹೇಳಿದ್ ನನ್ನ ಮಗ್ಗ?
ನಾ ಏನ್ ಹೇಳ್ರಿ ಅವ್ರಿಗೆ? ನಾ ಏನ್ ಅಂದಿಲ್ಲ.
ಏನ್ ಹೇಳಿಲ್ಲ? ನೀ ಹೇಳುದು ಹೇಳದಂತ ಹೆಣ್ಣಲ್ಲ, ನನಗೆಲ್ಲ ಗೊತ್ತಾಗ್ತಂದ. ಹಿಂಗಾಗಿ ನನ್ನ ತಾಯಿ ಮಕ್ಕಳು ಬ್ಯಾರೆ ಮಾಡಿದ್ನಿ.
ನಾ ಏನ್ ಹೇಳಿ ಬೇ? ನೀ ಯಾಕ್ ಜಗಳ ಮಾಡ್ತಿ ಅತ್ತೆ? ನಾ ಏನು ಹೇಳಿಲ್ಲ ಅವ್ರ ಮುಂದ.
ಎಲ್ಲ ನನ್ನ ಕಿವ್ಯಾಗ ತುಂಬತಿ, ಇದ್ದದ್ದು ಒಂದ್, ಇದ್ದದ್ದು ಒಂದ್, ಇದ್ದದ್ದು ಒಂದ್ ಎಲ್ಲಾನು ಹೇಳ್ತಿ. ಬರೇ ನೀನ ಅಂತಾನ, ಬರೇ ನೀನ. ನನ್ನ ಮಗ ತುತ್ತ ಅಂತ ಉಳಿದ ಆಟ ಆತಿರ್ತಿಲ್ಲ ಅಂತ ಮಗನ ಅತ್ತೆಲ್ಲ ತಲೆ ಕೆಡಿಸಿರ್ತೀನಿ.
ನಿಮ್ ತಲ್ಯಾಗ ಅದ ಐತಿ. ನಾನಾರ ಏನ್ ಮಾಡ್ಲಿ? ನಾವ್ ಸರ್ ಕುಂದ್ರ ಅನ್ನೋದಿಲ್ಲ, ಹಂಗ ಹಿಂಗ ಅನ್ನೋದಿಲ್ಲ.
ಉಲ್ಟಾ ಮಾತಾಡಿದೆ ಅಂದ್ರೆ ಪಾಠ ಹರಿದಿಲ್ಲ.
ನೀವ್ ನಾನ್ ಮಾತಾಡಕಾರ ಬಿಡ್ರಿ ಯಾರ್ ದಿನಾರ.
ಏನ್ ಮಾತಾಡ್ತಿ? ಏನ್ ಮಾತಾಡ್ತಿ?
ಸಾಯಿತನ ಬರೇ ನೀವ್ ಹೇಳ್ದಂಗ ಕೇಳೋದಾತ್ ನಂದ.
ಇದನ್ನ ಕಳ್ಸಾರ ನಿಮ್ಮಪ್ಪ ನಿಮ್ಮ ನಿನಗ? ಆ?
ಅತ್ತಿ, ನಿಮ್ ಕೈ ಮುಗಿದ್ ಹೇಳ್ತಾರ್ರಿ, ನಮ್ಮಪ್ಪ ನಮ್ಮವ್ವ ಹೋಗ್ಬೇಡ್ರಿ ನೀವು. ನಾನ ಅವ್ರ ಕಿವ್ಯಾಗ ಏನು ತುಂಬಿಲ್ಲ.
ಏನ ಚಿಮಾರ್ಗೇಡ್ ಹೇಳ ಗಟ್ಟಿ ಬಿದ್ದೆವ ನಮಗ. ಅಲ್ಲ, ನನ್ನ ಹತ್ತಂಟಿಲ್ಲ ಇರುದು ಅಂದಾತಿ. ಅದನ್ನ ಆಗಲಿ ಅಗಲಿಸಿದೆ ಅಂದ್ರ ಅದನ್ನ ಬಿಟ್ಟದ್ದ ಅಲ್ಲಿ ನನಗ. ನಿನ ಹೊಟ್ಟೆಯಾಗ ಒಂದು ಹುಳಾನಿಂದ ಏನ್ ಅರಿಯೋ ಗೊಡ್ಡೆನ ಮಾಡ್ಕೊಂಡ ಬಂದ ನಾವು. ನಾ ಏನ್ ಆಗೋದಲ್ಲ ಅಂತ ನಂಬುದ.
ಅತ್ತಿ ಮಾತ್ ಮಾತಿಗೆ ಮನ್ಬ್ಯಾಡ್ರಿ, ನೀವು ಒಂದ್ ಹೆಣ್ ಮಗಳದಿರಿ. ನನಗೇನ್ ಮಕ್ಳಂದ್ರ ಇಷ್ಟ ಇಲ್ಲ, ನನಗೂ ಮಕ್ಳಂದ್ರ ಇಷ್ಟ. ಆದ್ರ ಏನ್ ಮಾಡ್ಲಿ, ಆ ದರಿದ್ರ ದೇವ್ರಿಗೆ ಕೊಡಕ್ ಆಗೋತ್ ನನಗ.
ಎಷ್ಟು ದಿವಸ ತಡ್ಕೊಂಡ್ ನಾವ್, ಎಷ್ಟು ದಿವಸ ತಡ್ಕೊಂಡು ನೀನು ಜೋಡಿ ಮೈ ಆಧಾರ ಎರಡೆರಡು ಮೂರ್ ಮೂರ್ ಹಾಡಿದ್ರ ನಮ್ಮ ಹೊಟ್ಟೆ ಸಂಕಟ ಆಗುಲ್ಲ, ನಿಗ್ರ ಆಗುಲ್ಲ. ಆ ಮಕ್ಳು ಆಡ್ಕೊಂಡು ಹೊಟ್ಟೆಯಾಗ ಬೆಂಕಿ ಬೀಳ್ತೈತ ನನಗ ಗೊತ್ತತಿ. ಇಟ್ಟೆಲ್ಲಾನು ಮಾಡಿ ಮಾಡಿ ಕುಂತೀನಿ. ಯಾಕಡೆ ಕುಂತಿದ್ಯಾ? ಮೂಲೆ ಕುಂತಿದ್ದೆ ನನಗ. ಮತ್ತು ಒಟ್ಟಿದ್ರು ಮಗ ನೀನ ಅಂತ ನೀನ ಅಂತಾನ. ಹಡದ್ ತಾಯಿ ನೋಡ್ದಲ್ಲ ಅವ. ಹಡದ್ ತಾಯಿ ಅಂದ್ರ ಬ್ಯಾಡ ಅವಾಗ. ಎಂತ ಗುಲಾಮ್ ಆಗಿದ ನಾ ಬಾಡೆ. ಎಷ್ಟೊಂದು ಸಂಕಟ ತೊಡ್ಕೊಲ್ಲ ನಾನು. ನುಂಗಿ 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 ಸಾಕಾಗತ್ತ ನನಗ.
ನಿಮ್ ಜೊತೆ ನನಗ್ ಬಾಯ್ ಹತ್ತಕ್ ಆಗುಲ್ರಿ ಅತ್ತಿ.
ಅಯ್ಯ, ನಿನಗೆ ಉತ್ತ ಮದಿನಿ, ಉತ್ತ ಮದಿ ಬಾ ತಗದ ನೋಡ್ ಬಾ.
ನೋಡ, ಒಂದು ಗುಂಡಿ ಎತ್ತುವತ್ತ ಹೆಂಗ ಎತ್ತಕೋತ ಬರತ್ತಾಳ ಸಾರ್ಗ.
ಹೌದ, ನೀನ ನೀರ್ ತರ್ತಿ ಬೋರಪ್ಪನ ಬಾವಿಗ್ ಹೋಗಿ ತರಾಕ್ ನಾ ಮಟಾಕ್ ನಾ ಮತ್ತ ನೀರು ಎತ್ತು ಆತಂತ.
ಹಾ. ಅಲ್ಲಿ ಗಲ್ ಗಲ್ ಎದಕ್ ಬಾಯ ಮಾಡ್ಕೋತ ನಿಂತೀರಿ?
ನಾನ ಒಬ್ಬಾಕಿ ಮಾಡಕತ್ತೀನ.
ಅಕ್ಕಿ ಜೋಡಿ ನೀನು ಅದ ಅಕ್ಕಿಯಾನ?
ಅಕ್ಕಿನ ಬಯಕತ್ತ ನಿಮ್ಮವ್ವ ನನಗ ಬರ್ತಿ ಅಲ್ಲಿ ಮಾತ್ ಮಾತಿಗೊಮ್ಮೆ.
ಅವ ತಲೆ ಹಾಕು, ನಿನ್ ದಗದ ಮಾಡ್ಕೋಕ್ ಬರ್ತೈತಿಲ್ಲ ನೀ.
ನನಗ್ ದಗ್ದ ಮಾಡ್ಕೋಕ್ ಬರ್ತದ ತಗೋ, ದಗ್ದ ಮಾಡ್ ಮಾಡ ಸಾಯ್ತನ ಒಂದಿನ ನೋಡೋಂಕ್ಯ.
ಇನ್ನೆಲ್ಲ ಸಾಯೋದಾಯ್ತು.
ಈಗ ಸಾಯ್ ಹೊಡಿ ನನ್ನ. ನಿಮ್ಮವ್ವ ನಿಮ್ ತಂಗಿನ ಸಾಯ್ ಹೊಡಿತಾರ, ನೀನು ಸಾಯ್ ಹೊಡಿಯ.
ಸಾಯ ಹೊಡಿದಾರ ಎಂದ ಹೊಡಿತೀನಲ್ಲ ನಾನೇನು.
ಹೊಡಿತಿದ್ದಿ.
ಹಾ, ಬರ್ತೈತಿ ಹೋಗ್ ಮರಿಗೆ ಮಾವು ಕಟ್ಟೋಗಾಕ.
ಜಳಕ ಮಾಡಿ ಹೇಳಿ. ಅರಿಬೆಲ್ಲವ ಅರಿಬಿಲ್ಲವ ನೋಡಲ್ಲ.
ಅರಿಬಾರ್ ತಾನು ಕೊಡ. ದೌಟ ಏನ್ ಮುಗ ತಂದ ಇಟ್ಟಿಲ್ಲ.
ನಾ ತಂದಿಟ್ಟಿಲ್ಲ, ಆಗ ನೀನ ತಂದಿಟ್ಟ ಕೆಸ ಮರ್ತಿ ಮರ್ತಿಲ್ಲ. ಅಟ್ಟಕ್ಕಿಟ್ಟಕ ಜಾಗ ಮಾಡಕ್ ಹೋಗಿ ಒಂದ್ ತಾಸ ಆತ, ಇವನ್ ದಿನ ಆಗಿಲ್ಲ. ಏ ಏನ ಏನ್ ಜಳಕ ಮಾಡತ್ತೀಯ ಏನ? ಡಾನ್ಸ್ ಮಾಡ್ಕೋತ ನಿಂತೀಯ ನೀನ್? ನಿನ್ ಸಂಬಂಧ ಸಾಕಾಗೇತ್ ನನಗ. ಸಟಕ್ನ ಬಾ ಇನ್ನ.
ಬಾಯ್ಲಿ ಬಾಯ್ಲ ಭಂಡಾರ ತೋ ಬಾ.
ಏನ ಬಂಡಾರ ತಡಿ ತಗೊಂಬಾನಿ. ಇದ್ದೆಲ್ಲ ಒಯ್ದು ಇವಂದ್ರ. ಈ ಜಳಕ ಮಾಡಿರ ನಿನ್ ಬಾಳ ಹೋಗಾಕತ್ ನಿನ್.
ಹಾ. ಯಾಕೆ?
ಇದ್ದೆಲ್ಲ ಭಂಡಾರ ತಂದ್ ಕೊಡುದು, ಇದ್ದೆಲ್ಲ ನನಗ್ ಚಪ್ಪಲ್ ತಂದ್ ಕೊಡುದು, ಇದ್ದೆಲ್ಲ ಟವಲ್ ಆಗಿವಲ್ಲ ಅರಿವಿ ಎಲ್ಲ ಇದ್ದೆಲ್ಲ ತಂದ್ ಕೊಡುದು ನಿನಗ. ಏನ್ ನೌಕರಿಗಾರ ಮಗ ಮಾಡ್ದಂಗ್ ಮಾಡ್ತಿ ನೋಡ್ ನೀ ಯಾರ.
ತಾನು ಕೊಡದ ಮತ್ತೇನ ಏನ್ ಮಾಡ್ತಿ?
ಏನೇನ್ ಮಾಡ್ತಿರ್ತಾರ ಬಿಡಿ ಹೊಳಿತ ಕಲ್ಮಾರಿ ಕಳಿ ಅವ್ನ್.
ಭಂಡಾರ ಅಷ್ಟೇ.
ಬೀರಪ್ಪಜ್ಜಾಗ ಗಂಡ ಹೆಂಡತಿ ನಮನಿ ನಡ್ಕೋತು ಹೊತ್ತೇರ್ರ ಸಾಕ ಅಜ್ಜಾನ್ ಭಂಡಾರ ಹಣಿ ಮೇಲಂತು. ಹೊತ್ತೇರ್ ಹೊತ್ ಮುನುಗುತನ ಅವನ ನೆನಸ್ತು ಕರೆ ಅವಂಗಾರ ಅನ್ಸಾಕಿಲ್ಲ. ನನ್ ಭಕ್ತ್ರಿ ನಮನಿ ನನ್ ಬಿಡ್ಕೋತಾರ, ಒಂದ್ ಹೆಣ್ಣಾರಾಗ್ಲಿ ಗಂಡಾರಾಗ್ಲಿ ಕೊಡೋನು. ಮಗ್ಲಾಗ ಒಂದ್ ಮರಿ ಇತ್ತಂತಂದ್ರ ಅವಕ್ಕೂ ಒಂದ್ ಟೆನ್ಷನ್ ಇರ್ಲ, ಆರಾಮ್ ಇರ್ತಾವು. ನಮ್ಮ ಅತ್ಯಾಕರ ಅಟ್ ಒದರ್ತಾಳು ಮಕ್ಳ ಮರಿ ಆದ್ರ.
ಆ ಬೀರಪ್ಪಜಂದ ಸೇವಾ ದಿವಸ ಮಾಡ್ತ ಕರ್ಯ ನೋಡ್ತಾನ ಅವ, ಹಿಂದೆಲ್ಲ ನಾಳೆ ಕಣ್ ತೆರೆದ ತೆರಿತಾನ. ಯಾಕ ಇಟ್ಟು ಭಕ್ತಿಯಿಂದ ನನಗಿಂದ ಭಂಡಾರ ಹಚ್ಚಿ ಬೀರಪ್ಪಜನ್ ತಾಕ ಹೋಗಿ ಏನ ಬೇಡ್ಕೊ ಬಂತ ಮತ್ತ.
ಭಕ್ತಿಯಿಂದ ಭಂಡಾರ ಹಚ್ಚೆ ನಾ ಹೇಳ್ದಂಗ ನನ್ ಗಂಡ ಕೇಳಿ ಅವ್ರ ಅವ್ನ್ ಮಾತತಿ ಕೇಳೋದ್ ಬೇಡ. ಆಮ್ಯಾಲ ಮತ್ತೊಂದ್ ಮದ್ವಿ ಗಿದ್ವಿ ಮಾಡ್ಕೋತನಂತಂದ್ರ ಬೀರಪ್ಪಜ್ಜ ಅವ್ನ್ ಹೆಣ್ಣೆಲ್ಲಿ ಸಿಗ್ಬಾರ್ದ ಅಂತ ಹೇಳಿ ಬೇಡ್ಕೊಂಡ್ ಬಂದ್ ಹಚ್ಚಿದ. ನೀನ್ ಹಿ ಹಿ
ಯಾರ ಏನಂದ್ರು ನಿನ್ನ ಮಾತ ಕೇಳದ ಮಾರದವ್ರ ಮಾತು ಒಟ್ಟ ಕೇಳಂಗಿಲ್ಲ.
ಏ ಇಲ್ಲ ಇಲ್ಲ ಕೇಳೋಗ, ನಾ ಮುಂದ್ ಬಂದಿತ್ರ ಮಾತಾ ಬರಂಗಿಲ್ಲ ನೋಡ್ ನಿನಗ.
ನೀನ್ ನೋಡ್ರಿ ಅಂಜಕ್ ಬರ್ತೈತಿ, ನಿನ್ನ ಮಾತ್ ಬ್ಯಾರದಕಿನ ಮಾಡ್ಕೊ ಬಂದ ನಾನ್ ನಿನ್ ಕೈಯ ನಾನ್ ಬಾಳೆ ಆಕೈತಿ ಅಂದೆ ಆಗೋದಿಲ್ಲ.
ಏ ಮಾಡ್ಕೊಂಬಾ ಮಾಡ್ಕೊಂಬಾ, ನಿನಗ್ ಯಾರ್ ಬ್ಯಾಡ ಅಂತಾರ. ಮಾಡ್ಕೊಂಡ್ ಬಂದ ಕೈಯ ಕಾಲ ಗಟ್ಟಿ ಇಟ್ಕೋ, ಆಮೇಲೆ ಕುರಿ ಕಾಯಕು ಅಡ್ಡಾಡಂಕ್ಯ.
ಮೊದ್ಲ ಹೇಳಿ ಕೇಳಿ ಉತ್ತರ ಕರ್ನಾಟಕ ಆಕ್ಟರ್ ನೀ.
ಹೌದ್ ಆಕ್ಟರ್.
ಅಣ್ಣಿಕೇರಿ ಆಕ್ಟರ್ ಅಂದ್ರ ಪ್ರಸಿದ್ಧಿ ಇದೀಯ.
ಹೌದ ಅಣ್ಣಾತಿದ್ರಲ್ಲಿ
ಉತ್ತರ ಕರ್ನಾಟಕ ಜನಾನ ಅಂತೈತೆ
ಅಂತಿದ್ದಾರ ನನಗ. ಆಗೊತ್ ಬಾ, ಇದೇನ್ ಸೋಗ್ ಮಾಡೋದೇನ ಬ್ಯಾಡ, ಇಟ್ಟೊಂದ್ ರಂಸಾಕ್ ಹೋಗ್ಬೇಡ. ನುಚ್ಚ್ ಮಾಡಿನಿ, ರೊಟ್ಟಿ ಮಾಡಿನಿ, ಪಲ್ಯ ಮಾಡಿನಿ, ಕಟ್ಕೊಂಡ್ ಕೆಸ ಕುರಿಗ್ ಹೋಗ್ಬಾ, ಶಾನ ಬಾಳದಿ.
ಟೈಮ್ 12 ಆತು ನಡಿ. ಅಲ್ಲ, ಈ ರಾಯನ್ ಜನ ಏನ್ ಹಾರಾತೈತ್ ನೋಡ ಮುಂದಿನ ವರ್ಷ ಅನಕ.
ಇಂತಾರ ಏನ ಬರ್ಬೇಕ್ ನಮ್ಮ ಮನ್ಯಾಗ. ಆಗೊತ್ ಬಾ, ಇದೇನ್ ಸೋಗ್ ಮಾಡೋದೇನ ಬ್ಯಾಡ, ಇಟ್ಟೊಂದ್ ರಂಸಾಕ್ ಹೋಗ್ಬೇಡ. ನುಚ್ಚ್ ಮಾಡಿನಿ, ರೊಟ್ಟಿ ಮಾಡಿನಿ, ಪಲ್ಯ ಮಾಡಿನಿ, ಕಟ್ಕೊಂಡ್ ಕೆಸ ಕುರಿಗ್ ಹೋಗ್ಬಾ, ಶಾನ ಬಾಳದಿ.
ಟೈಮ್ 12 ಆತು ನಡಿ. ಅಲ್ಲ, ಈ ರಾಯನ್ ಜನ ಏನ್ ಹಾರಾತೈತ್ ನೋಡ ಮುಂದಿನ ವರ್ಷ ಅನಕ.
ಇಂತಾರ ಏನ ಬರ್ಬೇಕ್ ನಮ್ಮ ಮನ್ಯಾಗ.
ಏ ಬೆಚ್ಚ ನೋಡ.
ಬರವತ್ತದ, ಬರ್ಲಿಕ್ಕಾಗೆ ನಿಂತೇನ್ ನಾ ಇಲ್ಲಿ.
ಮತ್ತೇನ್ ಡೌನ್ ಮಾಡ್ಕೊತ ಬಂದಿದ್ಲೆ?
ಡೌನ್ ಮಾಡ್ಕೊಂಡ್ ಬಂದ್ರೆ ಏನತ್ತ, ಬಿಚ್ಚಾಕಂತ ಗುದ್ದಾಡಕತ್ತೀನಿ, ಬರ್ಲಿಲ್ಲ ಅದ.
ಅಲ್ಲ, ಅವಕ್ಕೆ ಯಾರು ಇರ್ಲಕ್ಕ ಒಟ್ಟ ಮರಿ ಉಪವಾಸ ಬಿಡಂಗಾರ ಅವು ಬಿಚ್ಚ ಅರಿ ಬಿಚ್ಚ ಮ್ಯಾವ್ ಕಟ್ಟ್ಯಾ.
ಸಿಟ್ಟು ಸಿಟ್ಟಕ್ ಮಾಡಕ್ ಹೋಗ್ಬೇಡ ನಂಗ್ ನೀ. ಫಸ್ಟ್ ಹೇಳತ್ತೇನಿ. ಏನ್ ಹೇ?
ತಗೋ, ಮಾಡ್ಬೇಡ ಮಾವ ಕಟ್ಟುವ.
ಹ್ಮ್ ಹ್ಮ್.
ಮರಿಯ ಚೆನ್ನಾಗಿ ಮೇಸ.
ಮರಿ ಚೆನ್ನಾಗ್ ಮೇಯ್ಸ್ತೇನೆ. ಮರಿ ಮೇದಾದ್ಮೇಲ ನಂಗ್ ದೊಡ್ಡದೊಂದ್ ಬಂಗಾರ ತಾಳಿ ದೊಡ್ಡದ್ ಮಾಡಿಸ್ಕೊಡ್.
ಮಾಡಿಸ್ಕೊಡ್ತಾನ. ಒಟ್ಟ
ಮಾಡಿಸ್ಕೊಡ್ತಾನೆ ಮಾಡಿಸ್ಕೊಡ್ತಾನೆ ಅಕತ್ 8 ವರ್ಷ ಆತ, ಬರೀ ಇದ್ರಾಗನ ಜೀವನ ಹೋತ್.
ಮರಿ ಅದಾವಲ್ಲ.
ಹ್ಮ್.
ಈ ವಾರ ಒಂದ್ ವಾರ ಫುಲ್ ಆಗತ್ ಮಾಡ.
ಹಾ.
ಹೋಗಿ ದಿನ ಒಂದ್ ಗಂಟೆ ಕುಲ್ಮೆ ತಗೋಬಾ.
ಯವ್ವ, ನನಗ್ ಬ್ಯಾಡ ಬ್ಯಾಡ, ನೀ ಮಾಡಿಸ್ಕೊಡ್ದ ಬ್ಯಾಡ ನನಗ. ಯಾರ್ ಹೋಗಾರ ಹುಲ್ಮೇವ್ ತಗೊಂಬರ್ದ್ ಬೆಳಗ್ಗೆ ಎದ್ದು ಹೋಗಿ.
ಮತ್ತೇನ ಹಂಗ ಬರ್ತತ?
ನೀನ ಹೋಗ, ನೀನ ಹೋಗಿ ತಂದ್ ಕೊಡ.
ನಾ ಚೌಚಿ ತಗೊ ಬಂದಿರ್ತಾನ.
ನೀ ಚೌಚ ತಗೊಂಬರ್ತಿ, ನಾ ಬೆಳಗ್ಗೆ ಎದ್ದ ನುಚ್ಚು ಮಾಡಾಕ್ತಾನ. ಅನ್ನ ಸಾರ ರೊಟ್ಟಿ ಪಲ್ಯ ಒಂದೇ ತರದಲ್ಲಿ ಎರಡ್ ತರದ ಮಜ್ಜಿಗೆ ಕಡಿತೇನೆ, ಮೊಸರು ತೆಗಿತೇನೆ, ಬೆಣ್ಣಿ ತೆಗಿತೇನೆ, ಎಲ್ಲಾ ಮಾಡ್ತೇನೆ. ನಿಮ್ಮ ಅವ್ವ ನಿಮ್ ತಂಗಿ ತಿಂತಾರ ಹಾಕೊಂಡಿರ್ತಾರ. ಹೇ.
ನೀ ಅದಕ್ಕ ಸಸಿಯಾಗಿ ಬಂದಿಲ್ಲ.
ಹಂಗಂತ ಹೇಳ ಮಾಡತೇನೆ. ಅದಕ್ಕ ನಂಗೂ ಬಂಗಾರ ತಂದ್ಕೊಡ್.
ತರೋನ್ ಅದ ಮತ್ತ ಒಂದ್ ವಾರ ವಾಗತ್ ಮಾಡ, 10,000 ಮರಿ ಮಾರೋನು. ನೀ ಹತ್ತ ತಾಳ್ಬೇಕಲ್ಲ, ಹತ್ತ ತಾಳಿ ಮಾಡಿಸ್ಕೊಡ್ತೀನಿ.
ಯಪ್ಪ ನನ್ ತಂದೆ, ನೀ ತಂದ್ ಕೊಡುದ ಬ್ಯಾಡ ನನಗ್. 8 ವರ್ಷ ಆತ್ ನಾ ಹಿಂಗ ಅದೇನೆ, ಹಿಂಗ ಇರ್ತೇನೆ.
ಹಿಂಗ ಇರಂಗಾರ ನನಗೆ ಯಾಕೆ ಹೇಳ್ತಿ?
ಬರ್ರಿ, ಯಾವಾಗ ನೋಡ್ತೇವ ಬರೀ ಜಗಳ.
ಹಾ.
ನಡಿ. ಅದ ಹೆಂಗೈತ್ ನೋಡ.
ಚಂದ ಐತಿಲ್ಲ?
ಡುಮ್ಮು ಡುಮ್ಮು ಆಗೈತಿ, ತೊಳಿಬೇಕ ಅವನ ಕುರಿ ಎಲ್ಲಾರ ಹೋದ ಕ್ಯಾಸ ನೋಡಿ ಮನಗಂಡ್ ಕೆಟ್ಟ ಹೊಲ್ಸ್ಕಾಣತಾವ.
ಏನ ಮಹಾರಾಜ ತಿರುಗಾಡ ಹಚ್ಚಿ ಕಾಡಾತಾನ, ಏನ್ ಮಾಡ್ತಿ? ಕುರುಬರ ಜೀವನ ಬಾ.